Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗ, ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ರೆಬಲ್ಸ್ ಪಟ್ಟು. ಇದರ ನಡುವೆ ಇವತ್ತಿನಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಶುರುವಾಗ್ತಾ ಇದೆ. ಸರ್ಕಾರದ ವಿರುದ್ಧ ಸಮರಕ್ಕೆ ವಿಪಕ್ಷಗಳು ಭರ್ಜರಿ ಅಸ್ತ್ರಗಳನ್ನೇ ಸಜ್ಜು ಮಾಡಿಕೊಂಡಿವೆ. ವಿಪಕ್ಷಗಳಿಗೆ ತಕ್ಕ ಉತ್ತರ ಕೊಡೋದಕ್ಕೆ ಆಡಳಿತ ಪಕ್ಷ ಕೂಡ ಎಲ್ಲ ವ್ಯವಸ್ಥೆ ಮಾಡಿಕೊಂಡಿದೆ.
ಕುರ್ಚಿ ಕಾಳಗದ ಮಧ್ಯೆ ಇಂದಿನಿಂದ ಚಳಿಗಾಲದ ಅಧಿವೇಶನ. ಬೆಳಗಾವಿಯಲ್ಲಿ ಬೀಡುಬಿಟ್ಟ ಇಡೀ ಸರ್ಕಾರ ಮತ್ತು ವಿಪಕ್ಷಗಳು. ಸರ್ಕಾರ ಕಟ್ಟಿಹಾಕಲು ವಿಪಕ್ಷಗಳ ಅಸ್ತ್ರ, ಕಾಂಗ್ರೆಸ್ನಿಂದಲೂ ಪ್ರತ್ಯಸ್ತ್ರ. ಕುರ್ಚಿ ಕದನದಿಂದ ಸದ್ದು ಮಾಡ್ತಾ ಇದ್ದ ರಾಜ್ಯ ರಾಜಕೀಯ ಇದೀಗ ಬೆಳಗಾವಿಗೆ ಶಿಫ್ಟ್ ಆಗಿದೆ. ಇವತ್ತಿನಿಂದ ಚಳಿಗಾಲದ ಅಧಿವೇಶನ ಆರಂಭವಾಗ್ತಾ ಇದೆ. ಸರಣಿ ಸಮಸ್ಯೆಗಳನ್ನ ಮುಂದಿಟ್ಟು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವುದಕ್ಕೆ ವಿಪಕ್ಷಗಳು ಸಜ್ಜುಗೊಂಡಿವೆ. ಪ್ರತಿಪಕ್ಷಗಳಿಗೆ ಕೌಂಟರ್ ಕೊಡೋದಕ್ಕೆ ಕಾಂಗ್ರೆಸ್ ನಾಯಕರು ಬತ್ತಳಿಕೆಯಲ್ಲಿ ಬಾಣಗಳನ್ನ ಸಂಗ್ರಹಿಸಿದ್ದಾರೆ. ಮೊದಲ ದಿನವಾದ ಇವತ್ತು ಮೃತ ಗಣ್ಯರಿಗೆ ಸಂತಾಪ ಸೂಚಕ ಸಭೆ ನಡೆಯಲಿದೆ. ಆದರೆ ಮೊದಲ ದಿನವೇ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಗೆ ನಿಲುವಳಿ ಮಂಡಿಸಲು ಬಿಜೆಪಿ ಸಿದ್ಧತೆ ನಡೆಸಿದೆ. ಅಧಿವೇಶನದಲ್ಲಿ ಭಾರೀ ಹಂಗಾಮ ನಡೆಯುವ ಸಾಧ್ಯತೆ ದಟ್ಟವಾಗಿದೆ. ಅನ್ನದಾತರ ಸಮಸ್ಯೆಗಳನ್ನ ಇಟ್ಟುಕೊಂಡೇ ಮೊದಲ ಹಂತದ ಹೋರಾಟಕ್ಕೆ ಇಳಿಯೋದಕ್ಕೆ ಬಿಜೆಪಿ ಸರ್ವ ಸನ್ನದ್ಧವಾಗಿದೆ. ಮೆಕ್ಕೆಜೋಳ, ಕಬ್ಬಿಗೆ ಬೆಂಬಲ ಬೆಲೆ, ಖರೀದಿ ಕೇಂದ್ರ ಸ್ಥಾಪನೆ, ತುಂಗಭದ್ರಾ ಅಣೆಕಟ್ಟು ಕ್ರಸ್ಟ್ ಗೇಟ್ ವಿಚಾರವನ್ನೇ ಅಧಿವೇಶನದಲ್ಲಿ ಮುಂದಿಟ್ಟು ಪ್ರತಿಭಟನೆಗೆ ಬಿಜೆಪಿ ಸಿದ್ಧತೆ ನಡೆಸಿದೆ. ಬೆಳಗಾವಿಯಲ್ಲಿ ಇಪ್ಪತ್ತು ಸಾವಿರ ರೈತರನ್ನ ಸೇರಿಸಿ Suvarna Soudha ಕ್ಕೆ ಮುತ್ತಿಗೆ ಹಾಕೋದಕ್ಕೆ ನಿರ್ಧಾರ ಮಾಡಲಾಗಿದೆ.
ನಾವು ಮೊದಲ ದಿನನೇ ಉತ್ತರ ಕರ್ನಾಟಕದ ಒಂದು ನಿಲುವಳಿಯನ್ನು ನಾನು ಕೊಡ್ತಾ ಇದ್ದೀನಿ. ಫಸ್ಟೇನೆ ಇವತ್ತೇ ನಾನು ಉತ್ತರ ಕರ್ನಾಟಕ ಚರ್ಚೆಗೆ ಡಿಮ್ಯಾಂಡ್ ಮಾಡ್ತೀನಿ. ಅಕಸ್ಮಾತು ಸಂತಾಪ ಅಂತೇಳಿ ಮುಂದೆ ಹಾಕಿದ್ರೆ ಮಾರನೇ ದಿನ ಅಂತೂ ತೊಗೊಳಕ್ಕೆ ತೊಗೊತೀನಿ. ಈ ಸರಿ ಉತ್ತರ ಕರ್ನಾಟಕದ ಚರ್ಚೆ ಮೊದಲಾಗಬೇಕು. ಮಂಗಳವಾರ ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದೀರಿ. ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಬರ್ತಾ ಇದ್ದಾರೆ ಹೋರಾಟ ಮಾಡೋದಕ್ಕೋಸ್ಕರ. ನಾನು ಕೂಡ ಭಾಗವಹಿಸ್ತೀನಿ. ವಿಜಯೇಂದ್ರ ಅವರು, ನಮ್ಮೆಲ್ಲ ಮುಖಂಡರು ಕೂಡ ಭಾಗವಹಿಸ್ತಾ ಇದ್ದಾರೆ. ಸರ್ಕಾರ ರೈತರಿಗೆ ಮೋಸ ಮಾಡಿದೆ, ದ್ರೋಹ ಬಗೆದಿದೆ. ಯಾವ ಯಾವ ಯೋಜನೆಗಳನ್ನು ಘೋಷಣೆ ಮಾಡಿತ್ತು ಉತ್ತರ ಕರ್ನಾಟಕದಲ್ಲಿ ಅದೆಲ್ಲ ಮಣ್ಪಾಲಾಗಿದೆ. ಕಬ್ಬು ಬೆಳೆಗಾರರು ಬೀದಿ ಪಾಲಾಗಿದ್ದಾರೆ. ಸರಿಯಾಗಿ ಅವ್ರಿಗೆ ಪರಿಹಾರ ಸಿಗ್ತಾ ಇಲ್ಲ. ಮಳೆ ಹಾನಿ ಆದಂಥ ಪ್ರದೇಶಗಳಿಗೆ ಸರಿಯಾದಂಥ ಯಾವುದೇ ಮಂತ್ರಿಗಳು ಭೇಟಿ ಮಾಡಿಲ್ಲ, ಅಲ್ಲಿ ಪರಿಹಾರ ಸಿಗ್ತಾ ಇಲ್ಲ.
ಅವಿಶ್ವಾಸ ಮಂಡನೆ ಅಂತ ಚಿಂತನೆ ಯಾವುದು ಕೂಡ ಸದ್ಯಕ್ಕಿಲ್ಲ ಬಿಜೆಪಿ ಮುಂದೆ.
ಇಲ್ಲ, ಮೊದಲು ಬಂದಿತ್ತು ಆ ಥರದ್ದು, ಆದರೆ ಅದರಿಂದ ಏನು ಉಪಯೋಗ ಆಗಲ್ಲ. ಅವ್ರದ್ದು ನೂರ ಮೂವತ್ತಾರು ಸಂಖ್ಯೆನೂ ಕೂಡ ಇದೆ, ಮತ್ತು ಏನು ಉಪಯೋಗ ಆಗಲ್ಲ ಅನ್ನೋ ತೀರ್ಮಾನ ಸದ್ಯಕ್ಕೆ ಬೇಡ ಅನ್ನೋದು ಆಗಿದೆ.
ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬೆಳಗಾವಿಗೆ ತೆರಳುವ ಮಾರ್ಗ ಮಧ್ಯೆ ನಿನ್ನೆ ಹುಬ್ಬಳ್ಳಿಗೆ ಬಂದಿದ್ರು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿ, ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಸರ್ಕಾರ ಒತ್ತು ನೀಡಬೇಕು, ಇದಕ್ಕಾಗಿ ಎಚ್ಚರಿಸುವ ಕೆಲಸ ಮಾಡ್ತೇವೆ, Suvarna Soudha ಮುತ್ತಿಗೆ ಹಾಕುವ ರೈತರಿಗೆ ಬೆಂಬಲ ನೀಡ್ತೇವೆ ಅಂತ ಹೇಳಿದ್ರು.
ಅಂದರೆ ಒಂಬತ್ತನೇ ತಾರೀಕು ಬಹಳ ದೊಡ್ಡ ಸಂಖ್ಯೆಯಲ್ಲಿ ರೈತರು Suvarna Soudha ಮುತ್ತಿಗೆನ ಹಾಕುವಂಥ ಒಂದು ಕಾರ್ಯಕ್ರಮ ಕೂಡ ಆಯೋಜನೆ ಆಗಿದೆ. ಅದರ ಮುಖೇನ ಬೆಳಗಾವಿಯ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಮತ್ತು ರೈತರ ಸಮಸ್ಯೆಗೆ ಆದ್ಯತೆಯನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ಸರ್ಕಾರವನ್ನು ಎಚ್ಚರಿಸುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ನುಡಿದಂತೆ ನಡೆದ ಸರ್ಕಾರ ಅಂತೇಳಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, DK Shivakumar ಅವರು ಬೊಬ್ಬೆ ಹೊಡಿತಾ ಇದ್ದಾರೆ. ನುಡಿದಂತೆ ನಡೆದ ಸರ್ಕಾರ ಅಲ್ಲ, ಎಡವಿ ಬಿದ್ದಿರ್ತಕ್ಕಂಥ ಸರ್ಕಾರ. ರೈತರ ಕಬ್ಬು ಬೆಳೆಗಾರರ ಸಂಕಷ್ಟಕ್ಕೆ ಸ್ಪಂದನೆ ಮಾಡಿ ಅಂತ ಹೇಳಿದ್ರೆ ಇಲ್ಲಿ ಡಿನ್ನರ್ ಮೀಟಿಂಗ್ ಮಾಡ್ತಾರೆ ಬೆಂಗಳೂರಲ್ಲಿ ಕೂತ್ಕೊಂಡು. ಇವತ್ತು ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೀರಿ ಅಂತ ಹೇಳಿದ್ರೆ ಮಧ್ಯಾಹ್ನ ಲಂಚ್ ಮೀಟಿಂಗ್ ಮಾಡ್ತಾರೆ ಬೆಂಗಳೂರಲ್ಲಿ ಕೂತ್ಕೊಂಡು. ಒಂದೊಂದು ದಿನ ಒಬ್ಬೊಬ್ಬರು ಸಚಿವರ ಮನೇಲಿ ಲಂಚ್ ಮೀಟಿಂಗು, ಡಿನ್ನರ್ ಮೀಟಿಂಗು, ವಾರದಲ್ಲಿ ನಾಲ್ಕು ದಿನ ದೆಹಲಿಗೆ ಹೋಗಿ ಕೂರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಸರ್ಕಾರದ ಬಗ್ಗೆ ರಾಜ್ಯದ ಜನರು ಸಂಪೂರ್ಣ ವಿಶ್ವಾಸನ ಕಳೆದುಕೊಂಡಿದ್ದಾರೆ.
ಹಾಗಂತ ಕಾಂಗ್ರೆಸ್ ಏನು ಸುಮ್ಮನೆ ಕುಳಿತುಕೊಳ್ಳಲ್ಲ, ವಿಪಕ್ಷಗಳಿಗೆ ತಕ್ಕ ಪ್ರತ್ಯುತ್ತರ ನೀಡೋದಕ್ಕೆ ರೆಡಿಯಾಗಿದೆ. ಕೈಯೊಳಗಿನ ಬ್ರಹ್ಮಾಸ್ತ್ರದ ಬಗ್ಗೆ ತೋರಿಸ್ತೀವಿ ನೋಡಿ. ಮೆಕ್ಕೆಜೋಳ ಬೆಲೆ ವಿಚಾರದಲ್ಲಿ ಕೇಂದ್ರದ ವೈಫಲ್ಯದ ಬಗ್ಗೆ ಪ್ರತ್ಯಾರೋಪ ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರು ತಯಾರಿ ಮಾಡಿಕೊಂಡಿದ್ದಾರೆ. ಕಬ್ಬು ಮೆಕ್ಕೆಜೋಳ ಬೆಳೆಗಾರರ ಬೆನ್ನಿಗೆ ಸರ್ಕಾರ ನಿಂತಿದೆ ಅಂತ ಸಮರ್ಥನೆ ಮಾಡಲಿದ್ದಾರೆ. ಒಂದು ಲಕ್ಷ ಕೋಟಿ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ವಿನಿಯೋಗಿಸಿ ಜನರ ಕಲ್ಯಾಣ ಕಾರ್ಯಗಳ ಬಗ್ಗೆ ಸಮರ್ಥಿಸಿಕೊಳ್ಳೋದಕ್ಕೆ ಕಾಂಗ್ರೆಸ್ ಸಿದ್ಧತೆ ಮಾಡಿಕೊಂಡಿದೆ.
ಬಂದ್ ಮಾಡ್ತಾರೆ ಅವ್ರು ಐದು ದಿವಸ ಯಾವುದೇ ಚರ್ಚೆ ಇಲ್ಲದೆ ಕೊಡಲ್ಲ ಅವ್ರು, ಇದೇನು ಹೊಸದಲ್ಲ. ಸೊ ಕೊನೆ ಗಳಿಗೆಯಲ್ಲಿ ಒಂದು ಎರಡು ಮೂರು ಚರ್ಚೆ ಮಾಡ್ತಾರೆ. ಸೊ ಅಷ್ಟಕ್ಕೆ ಮಿಕ್ಕಿದೆಲ್ಲ ವ್ಯರ್ಥ ಆಗ್ತಾ ಇದೆ. ಸರಿಯಾದ ದಾರಿಲಿ ಹೋಗ್ಬೇಕನ್ನೋ ನಮ್ಮ ಆಶೆ.
ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಇರ್ತಕ್ಕಂಥದ್ದು ಒಂದು ಕಬ್ಬು ಆಗಿರಲಿ ಅಥವಾ ಒಂದು ಮೇಜ್ ಆಗಿರಲಿ, ಮಿನಿಮಮ್ ಬೇಸ್ ಪ್ರೈಸ್ ಅವರೇ ಫಿಕ್ಸ್ ಮಾಡ್ತಾರೆ. ಯಾವಾಗ ಯಾವಾಗ ಸ್ಟೇಟ್ ಗೌರ್ಮೆಂಟ್ಗಳಿಗೆ ತೊಂದರೆ ಇದ್ದಾಗ ಅದು ಸೆಂಟ್ರಲ್ ಗೌರ್ಮೆಂಟ್ ಕೈ ಚಾಚಬೇಕು, ಹಸ್ತದ ಸಹಾಯ ಮಾಡ್ಬೇಕಂತ ನನ್ನ ಅಭಿಪ್ರಾಯ. Before you could criticise us, ನೀವು ಬಂದು ನಮ್ಮ ವಿರುದ್ಧ ಮಾಡ್ತೀರಿ, ರೈತರನ್ನ ಕರ್ಕೊಂಬಂದು ಹೋರಾಟ ಮಾಡ್ತೀರಿ, ವಿ ಅಪ್ರಿಷಿಯೇಟೆಡ್. ರೈತರು ಮಾಡಬೇಕು ಇಲ್ಲ. ನೀವು ಇನ್ವಾಲ್ವ್ ಆದ ಸಂದರ್ಭದಲ್ಲಿ ಕೇಂದ್ರದಲ್ಲಿ ನೀವು ಸರ್ಕಾರ ಇದೆ, ನಿಮ್ದೇನು ಒಂದು ರೂಪಾಯಿ ಕೊಡೋದು ಬೇಡನಾ?
ಮೋದಿಯವರು ಸ್ಟ್ರಾಂಗ್ ಪ್ರೈಮ್ ಮಿನಿಸ್ಟರ್. ಇವತ್ತು ಎಲ್ಲಾದರೂ ಒಂದು ಎಲ್ಲಾದರೂ ಒಂದು ಡ್ಯಾಮ್ ಕಟ್ಟಲಿಕ್ಕೆ ಏನಾದ್ರು ಪ್ರಪೋಸಲ್ ಮಾಡಿದರೆ, ಡ್ಯಾಮ್ ಕಂಪ್ಲೀಟ್ ಮಾಡಲಿಕ್ಕೆ ಏನಾದರೂ ಮಾಡಿದರೆ, ಏನು ನೀರಾವರಿ ವಿಷಯದಲ್ಲಿ ಜೀರೋ ಮಾಡಿರ್ತಕ್ಕಂಥವ್ರೆ ಕೇಂದ್ರದಲ್ಲಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರದವರು.
ಅಧಿವೇಶನ ಹಿನ್ನೆಲೆ Suvarna Soudha ಕ್ಕೆ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿತ್ತು. ನಿನ್ನೆ ರಾತ್ರಿ ಜಗಮಗಿಸ್ತಾ ಇತ್ತು. ಒಟ್ಟಾರೆ ಇಡೀ ಸರ್ಕಾರ, ವಿಪಕ್ಷಗಳು ಬೆಳಗಾವಿಯಲ್ಲಿ ಬೀಡು ಬಿಟ್ಟಿವೆ. ಇವತ್ತಿನಿಂದ ಡಿಸೆಂಬರ್ ಹತ್ತೊಂಬತ್ತರವರೆಗೂ ಚಳಿಗಾಲದ ಅಧಿವೇಶನ ನಡೆಯಲಿದ್ದು, ರಾಜಕೀಯ ಜಿದ್ದಾಜಿದ್ದಿ ಕಾವೇರೋದನ್ನ ಖಚಿತವಾಗಿಸಿದೆ. ಸದನದ ಒಳಗೆ ಮತ್ತು ಹೊರಗೂ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವುದಕ್ಕೆ ರೂಪುರೇಷೆ ಸಜ್ಜಾಗಿದೆ. ವಿವಿಧ ಸಂಘಟನೆಗಳು ಭಾರೀ ಹೋರಾಟಕ್ಕೆ ಮುಂದಾಗಿರುವ ಹಿನ್ನೆಲೆ ಮುಂಜಾಗ್ರತಾ ಕ್ರಮವಾಗಿ ಆರು ಸಾವಿರಕ್ಕೂ ಅಧಿಕ ಪೊಲೀಸರ ಭದ್ರತೆ ಹಾಕಲಾಗಿದೆ. ಪ್ರಸನ್ನ ಕಿರಣ್ ಹನಿಯಡ್ಕ ಜೊತೆ ಅನಿಲ್, ಟಿವಿ ನೈನ್, ಬೆಳಗಾವಿ.